ರಾಜ್ಯಸಭೆ ಚುನಾವಣೆ ರಂಗೇರ್ತಾ ಇದೆ. ಈ ಮಧ್ಯೆ ಶಾಸಕರಿಗೆ ಹೈಜಾಕ್ ಭೀತಿ ಎದುರಾಗಿದೆ. ಸೋಮವಾರ ಮಧ್ಯಾಹ್ನ ಕಾಂಗ್ರೆಸ್ ಶಾಸಕರು ರೆಸಾರ್ಟ್ಗೆ ಶಿಫ್ಟ್ ಆಗ್ತಿದ್ದಾರೆ. ಸೋಮವಾರ ಅಧಿವೇಶನ ಮುಗಿಸಿ ನೇರವಾಗಿ ಶಾಸಕರು ರೆಸಾರ್ಟ್ ತಲುಪಲಿದ್ದಾರೆ. ಅಡ್ಡ ಮತದಾನದ ಆತಂಕ ಹಿನ್ನೆಲೆ ರೆಸಾರ್ಟ್ಗೆ ಶಾಸಕರನ್ನ ಶಿಫ್ಟ್ ಮಾಡುವಂತಹ ಪ್ಲಾನ್ ಮಾಡಿದೆ ಕಾಂಗ್ರೆಸ್. ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳಿಂದ ಶಾಸಕರ ಹೈಜಾಕ್ ಭೀತಿ ಇದೆ. ಎಲ್ಲಿ ತಮ್ಮ ಶಾಸಕರನ್ನ ಬಿಜೆಪಿ ಜೆಡಿಎಸ್ ತನ್ನತ್ತ ಸೆಳೆದುಕೊಳ್ಳುತ್ತೋ ಅನ್ನೋ ಆತಂಕದಲ್ಲಿ ಕಾಂಗ್ರೆಸ್ ಇದ್ದು, ತಮ್ಮ ಶಾಸಕರನ್ನ ತಾವು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ರೆಸಾರ್ಟ್ ಪಾಲಿಟಿಕ್ಸ್ ಜೋರಾಗಿದೆ. ಕಾಂಗ್ರೆಸ್ ಶಾಸಕರ ಮತಗಳನ್ನ ಸೆಳಿಬಹುದು ಅನ್ನೋ ಆತಂಕದಲ್ಲಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಶಾಸಕರು ಸೋಮವಾರ ರೆಸಾರ್ಟ್ಗೆ ಶಿಫ್ಟ್ ಆಗಲಿದ್ದಾರೆ. ಶಾಂಗ್ರಿಲಾ ಹೋಟೆಲ್ನಲ್ಲಿ ಶಾಸಕರ ವಾಸ್ತವ್ಯಕ್ಕೆ ಸಿದ್ಧತೆ ಆಗಿತ್ತು, ಆದ್ರೆ ರೂಮ್ಗಳು ಲಭ್ಯ ಇಲ್ಲದ ಕಾರಣ ರೆಸಾರ್ಟ್ಗೆ ಶಾಸಕರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜ್ಯಸಭೆ ಚುನಾವಣೆ ಸಾಕಷ್ಟು ರಂಗೇರ್ತಾ ಇದೆ. ಇಲ್ಲಿ ಕುಪೇಂದ್ರ ರೆಡ್ಡಿ ಅವರ ಎಂಟ್ರಿಯಿಂದ ಆಗ್ತಾ ಇರುವಂತಹ ಬೆಳವಣಿಗೆ ಇದು. ಹಾಗಾಗಿ ಕಾಂಗ್ರೆಸ್ ಪಕ್ಷ ಎಲ್ಲಿ ತನ್ನ ಶಾಸಕರನ್ನ ಸೆಳೆದು ಬಿಡುತ್ತೋ ಮೈತ್ರಿಯ ಪಕ್ಷಗಳು ಅನ್ನೋ ಆತಂಕದಲ್ಲಿ ರೆಸಾರ್ಟ್ ಪಾಲಿಟಿಕ್ಸ್ ಅನ್ನ ಬಹಳ ಜೋರಾಗಿ ಮಾಡ್ತಾ ಇದೆ. ಸೊ ಯಾವ ರೀತಿಯಾದಂತಹ ಬೆಳವಣಿಗೆ ನಡೀತಾ ಇದೆ ಸೋಮವಾರದ ಡೆವಲಪ್ಮೆಂಟ್ಗಳ ಬಗ್ಗೆ ಹೇಳೋದಾದ್ರೆ?
ಶ್ವೇತಾ, ಕಾಂಗ್ರೆಸ್ಗೆ ಈ ರೆಸಾರ್ಟ್ ರಾಜಕೀಯ ಅನಿವಾರ್ಯ ಆಗಿದೆ. ಕಾರಣ, ತಮ್ಮ ಬಳಿ ಇರುವಂತಹ ಎಲ್ಲ ಶಾಸಕರು ಜೊತೆಗೆ ಪಕ್ಷೇತರ ಶಾಸಕರನ್ನ ತಮ್ಮ ಅಭ್ಯರ್ಥಿಗಳ ಪರವಾಗಿ ಮತ ಚಲಾವಣೆ ಮಾಡಿಸಬೇಕು ಅನ್ನುವ ಕಾರಣಕ್ಕಾಗಿ ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗುವಂಥ ಅನಿವಾರ್ಯ ಸ್ಥಿತಿ ಇದೆ. ಕಾರಣ, ಐದನೇ ಅಭ್ಯರ್ಥಿ ಕಣದಲ್ಲಿ ಇದ್ದಾರೆ. ಹೀಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ, ಮತದಾನದ ವ್ಯತ್ಯಾಸ ಆದರೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಸೋಲುವಂತಹ ಆತಂಕ ಇದೆ. ಆ ಕಾರಣಕ್ಕಾಗಿ ನೂರ ಮೂವತ್ತೈದು ಜೊತೆಗೆ ಮೂರು ಜನ ಪಕ್ಷೇತರ ಶಾಸಕರು ಸೇರಿದರೆ ಮೂವತ್ತ ಎಂಟು ಮತಗಳು ಕೂಡ ಮೂವರು ಅಭ್ಯರ್ಥಿಗಳಿಗೆ ತಲಾ ನಲವತ್ತಾರು ಹಾಕಬೇಕು. ಆ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಕಾಂಗ್ರೆಸ್ ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಸೋಮವಾರ ಅಧಿವೇಶನ ಮುಗೀತಾ ಇದ್ದ ಹಾಗೆ ಮಧ್ಯಾಹ್ನ ಮೂರು ಗಂಟೆಗೆ ಶಾಸಕಾಂಗ ಪಕ್ಷದ ಸಭೆ ಕೂಡ ಕರೆಯಲಾಗಿದೆ. ರೆಸಾರ್ಟ್ನಲ್ಲಿ ಅಂದರೆ ಹಿಲ್ಟನ್ ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಇರುವಂಥ ಹಿಲ್ಟನ್ ಹೋಟೆಲ್ಗೆ ಎಲ್ಲರೂ ಕೂಡ ತೆರಳ್ತಾ ಇದ್ದಾರೆ. ಎಲ್ರಿಗೂ ಲಗೇಜ್ ಜೊತೆ ಬರೋದಕ್ಕೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಅಲ್ಲಿ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ. ಜೊತೆಗೆ ಹೊಸ ಶಾಸಕರಿಗೆ ರಾಜ್ಯಸಭೆಯಲ್ಲಿ ಹೇಗೆ ಮತದಾನ ಮಾಡಬೇಕು ಅನ್ನುವಂತಹ ತಿಳುವಳಿಕೆ ಕೂಡ ಕೊಡಲಾಗುತ್ತೆ. ಯಾಕೆಂದರೆ ಸಾಕಷ್ಟು ಜನಕ್ಕೆ ಮೊದಲನೇ ಬಾರಿ ಆಯ್ಕೆಯಾಗಿರುವಂಥ ಶಾಸಕರಿದ್ದಾರೆ. ಜೊತೆಗೆ ಬ ರಾಜ್ಯಸಭೆ ಚುನಾವಣೆಗಳು ನಡೆಯುವಂಥದ್ದು ಬಹಳ ಅಪರೂಪದ ಸನ್ನಿವೇಶದಲ್ಲಿ ಈ ರೀತಿಯಾಗಿ ಐದನೇ ಅಭ್ಯರ್ಥಿ ಬಂದಂಥ ಸಂದರ್ಭದಲ್ಲಿ ಮತದಾನ ಪ್ರಕ್ರಿಯೆಗಳಿರುತ್ತೆ, ಇಲ್ಲಾಂದರೆ ಅವಿರೋಧವಾಗಿ ಘೋಷಣೆ ಆಗುವಂಥ ಸಾಧ್ಯತೆಗಳೇ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಬಹುತೇಕ ಶಾಸಕರಿಗೆ ರಾಜ್ಯಸಭಾ ಚುನಾವಣೆಯಲ್ಲಿ ಹೇಗೆ ಮತದಾನ ನಡೆಯುತ್ತೆ ಅನ್ನುವಂಥ ಅರಿವಿರೋದಿಲ್ಲ. ಹಾಗಾಗಿ ಅವರಿಗೆ ಒಂದು ಮಾದರಿ ಮತಪತ್ರವನ್ನು ಇಟ್ಕೊಂಡು ಅವರಿಗೆ ಮತ ಚಲಾವಣೆ ಮಾಡುವಂತಹ ಪಾಠವನ್ನು ಕೂಡ ಮಾಡಲಾಗುತ್ತೆ. ಮೊದಲ ಪ್ರಾಶಸ್ತ್ಯ ಹೇಗೆ, ಎರಡನೇ ಪ್ರಾಶಸ್ತ್ಯ ಹೇಗೆ ಅನ್ನೋದರ ಕುರಿತಾಗಿಯೂ ಕೂಡ ವಿವರಣೆಗಳನ್ನು ಕೊಡ್ತಾರೆ. ಅದಾದಮೇಲೆ ಮಾರನೇ ದಿನ ಮಂಗಳವಾರ ಮತದಾನ ಪ್ರಕ್ರಿಯೆ ಇರುತ್ತೆ. ಅಲ್ಲಿಂದ ನೇರವಾಗಿ ಬಸ್ನ ಮೂಲಕ ಆಗಮಿಸಿ ಮತದಾನಕ್ಕೆ ಎಲ್ಲ ಶಾಸಕರನ್ನ ಕರೆತರುವಂಥ ಪ್ಲಾನ್ನ ಕಾಂಗ್ರೆಸ್ ಮಾಡಿಕೊಂಡಿದೆ. ಕಾಂಗ್ರೆಸ್ಗೆ ಚಾಲೆಂಜ್ ಇರುವಂಥದ್ದು ಎಲ್ಲ ಶಾಸಕರು ತಮ್ಮ ಅಭ್ಯರ್ಥಿಯ ಪರ ಮತ ಹಾಕಬೇಕು ಅನ್ನುವಂಥದ್ದು, ಜೊತೆಗೆ ಯಾವುದೇ ಮತಗಳು ಅಸಿಂಧು ಆಗದ ರೀತಿ ಕಾಂಗ್ರೆಸ್ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಅಸಿಂಧು ಆದರೆ ಮತ ಎಕ್ಸ್ಟ್ರಾ ವೋಟ್ಸ್ಗಳಂತೇಳಿ ಕಾಂಗ್ರೆಸ್ನ ಬಳಿ ಇಲ್ಲ. ನಲವತ್ತೈದು ಪ್ಲಸ್ ಒಂದೊಂದು ವೋಟ್ಗಳನ್ನು ಹಾಕೊಳ್ಳ ಹಾಕೊಳ್ಳುವಂಥ ಅವಕಾಶ ಇದೆ. ಎರಡು ವೋಟ್ ಎಲ್ಲಾದರೂ ಅಸಿಂಧ ಆದರೂ ಕೂಡ ರಿಸಲ್ಟ್ನಲ್ಲಿ ವ್ಯತ್ಯಾಸ ಆಗುವಂಥ ಸಾಧ್ಯತೆಗಳಿದ್ದಾವೆ. ಸೊ ಆ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಈ ರೆಸಾರ್ಟ್ ರಾಜಕೀಯ ಅನಿವಾರ್ಯ ಆಗಿದೆ. ಹಾಗಾಗಿ ಈಗಾಗಲೇ ಎಲ್ಲ ಶಾಸಕರಿಗೂ ಕೂಡ ಸೂಚನೆ ಕೊಡಲಾಗಿದೆ, ಮಂಗಳವಾರ ನೇರವಾಗಿ ರೆಸಾರ್ಟ್ನಿಂದ ಬಂದು ಮತ ಚಲಾವಣೆ ಮಾಡಿ ತಮ್ಮ ತಮ್ಮ ಕೆಲಸಗಳಲ್ಲಿ ಶಾಸಕರುಗಳು ನಿರತರಾಗ್ತಾರೆ. ಹಾಗಾಗಿ ಈ ರೆಸಾರ್ಟ್ ರಾಜಕೀಯ ಅನ್ನುವಂಥದ್ದು ಐದನೇ ಅಭ್ಯರ್ಥಿ ಎಂಟ್ರಿ ಆಗಿರುವ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಇದು ಅನಿವಾರ್ಯ ಅಂತೂ ಆಗಿದೆ. ಶ್ವೇತಾ.
ಓಕೆ ಮಾರುತೇಶ್, ಕಾಂಗ್ರೆಸ್ ಈಗ ತಮ್ಮ ಶಾಸಕರನ್ನ ಉಳಿಸ್ಕೊಳ್ಳೋದಕ್ಕೆ ಶತ ಪ್ರಯತ್ನ ಮಾಡ್ತಾ ಇದೆ, ಮತ್ತೊಂದು ಕಡೆ ಬಿಜೆಪಿ ಜೆಡಿಎಸ್ ಶಾಸಕರನ್ನ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಬಟ್ ಈಗ ಇನ್ಸೈಡ್ ಸ್ಟೋರಿ ನೋಡ್ತಾ ಹೋದ್ರೆ ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಈಗ ಕಾಂಗ್ರೆಸ್ಗೆ ತುಂಬಾ ಚಾಲೆಂಜ್ ಅನ್ಸುವಂತಹ ಸಿಚುವೇಶನ್ ಇದೆಯಾ ಅಥವಾ ಬ್ಯಾಲೆನ್ಸಿಂಗ್ ಆಗಿದೆಯಾ?
ಶ್ವೇತಾ, ಕಾಂಗ್ರೆಸ್ಗೆ ಅಡ್ಡ ಮತದಾನದ ಭೀತಿ ಇಲ್ಲ. ಕಾರಣ ಕಾಂಗ್ರೆಸ್ನಿಂದ ಬಿ ಮೈತ್ರಿ ಅಭ್ಯರ್ಥಿಗೋ ಅಥವಾ ಬಿಜೆಪಿ ಅಭ್ಯರ್ಥಿಗೋ ಮತದಾನ ಮಾಡಿದರೆ ನಾಳೆನೇ ಅನರ್ಹ ಆಗ್ತೀವಿ ಅನ್ನುವಂತಹ ಭಯ ಕೂಡ ಕಾಂಗ್ರೆಸ್ನ ಶಾಸಕರಿಗೆ ಇರುತ್ತೆ. ಆದರೆ ಕಾಂಗ್ರೆಸ್ನ ಪರವಾಗಿ ಮತ ಚಲಾವಣೆ ಮಾಡುವಂತಹ ಬಿಜೆಪಿ ಮತ್ತು ಜೆ ಡಿ ಎಸ್ಗೆ ಆತಂಕ ಇಲ್ಲ. ಕಾರಣ ಸ್ಪೀಕರ್ ಕಾಂಗ್ರೆಸ್ನವರೇ ಆಗಿದ್ದಾರೆ. ಹಾಗಾಗಿ ಈ ಹಿಂದೆ ಕೂಡ ಆ ರೀತಿಯಾದ ಬೆಳವಣಿಗೆ ಆಗಿರೋದನ್ನು ನಾವು ನೋಡಿದ್ದೀವಿ. ಸ್ಪೀಕರ್ಗೆ ದೂರು ಕೊಟ್ಟರು ಕೂಡ ಅನರ್ಹ ಮಾಡದೆ ಹಾಗೇ ಇಟ್ಕೊಳ್ತಾರೆ. ಸ್ಪೀಕರ್ ತೀರ್ಮಾನಗಳಲ್ಲಿ ಯಾರು ಕೂಡ ಹಸ್ತಕ್ಷೇಪ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಕಾಂಗ್ರೆಸ್ ಒಂದು ರೀತಿ ಆತ್ಮವಿಶ್ವಾಸದಲ್ಲಿ ಇದೆ. ನಮ್ಮ ಶಾಸಕರು ನಮ್ಮ ಅಭ್ಯರ್ಥಿಗಳಿಗೆ ಮತ ಹಾಕಿಸುವಂಥ ವಿಚಾರದಲ್ಲಿ ಕಾಂಗ್ರೆಸ್ ಕಾನ್ಫಿಡೆಂಟ್ ಆಗಿದೆ. ಇದರ ನಡುವೆಯೂ ಮೈತ್ರಿ ಪಕ್ಷಗಳು ಮೈತ್ರಿ ಅಭ್ಯರ್ಥಿಯ ಪರವಾಗಿ ಮತ ಚಲಾವಣೆ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ಬೋದು, ಕೊನೆ ಹಂತದಲ್ಲಿ ಯಾರನ್ನಾದ್ರೂ ಕರ್ಕೊಂಡು ಹೋಗ್ಬೋದು.
Okay
ಸೊ ಈ ಥರದ ಒಂದು ಆತಂಕ ಅಂತೂ ನಿಶ್ಚಿತವಾಗಿ ಇದೆ. ಸೊ ಆ ಕಾರಣಕ್ಕಾಗಿ ರಿಸಲ್ಟ್ ಅನಿವಾರ್ಯ ಆಗಿದೆ ಕಾಂಗ್ರೆಸ್ಗೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಹೇಳೋದಾದರೆ ಕಾಂಗ್ರೆಸ್ಗೆ ಅಡ್ಡ ಮತದಾನದ ಭೀತಿ ಇಲ್ಲ. ಕಾರಣ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಷ್ಟು ಸೀರಿಯಸ್ ಆಗಿ ಅಭ್ಯರ್ಥಿಗಳ ಅಂದರೆ ಶಾಸಕರನ್ನ ಸೆಳೆಯುವಂಥ ಪ್ರಯತ್ನಕ್ಕೆ ಕೈ ಹಾಕಿಲ್ಲ. ಕಾರಣ ಸರ್ಕಾರ ಕಾಂಗ್ರೆಸ್ನದ್ದಾಗಿದೆ. ಆ ಪ್ರಯತ್ನವನ್ನು ಏನಾದರೂ ಮಾಡಿದರೆ ಜೆ ಡಿ ಎಸ್ ಮತ್ತು ಕಾ ಬಿ ಜೆ ಪಿಯಿಂದಲೂ ಕೂಡ ಮತ ಸೆಳೆಯುವಂತಹ ಪ್ಲಾನ್ ಕಾಂಗ್ರೆಸ್ನಲ್ಲೇ ಬಳಿ ಇದೆ. ಸೊ ಹಾಗಾಗಿ ನಾವು ಕೈ ಹಾಕಿದರೆ ಅದು ನಮಗೆ ತಿರುಗುಬಾಣ ಆಗ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮೈತ್ರಿ ಅಭ್ಯರ್ಥಿ ಪರವಾಗಿ ಇರುವಂತಹ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಲೀಡರ್ಸ್ಗಳ ಬಳಿ ಆ ರೀತಿಯಾದಂಥ ಮನಸ್ಥಿತಿ ಇದೆ.
okay
ಸೊ ಆ ಕಾರಣಕ್ಕಾಗಿ ಕಾಂಗ್ರೆಸ್ನ ಪಾಳೆಯದಲ್ಲಿ ಒಂದು ಕಾನ್ಫಿಡೆಂಟ್ ಅಂತೂ ಇದ್ದೇ ಇದೆ. ನಮ್ಮ ಅಭ್ಯರ್ಥಿಗಳ ಪರವಾಗಿ ಎಲ್ಲರೂ ನಮ್ಮವರು ಮತ ಚಲಾವಣೆ ಮಾಡ್ತಾರೆ, ಮೂವರು ಅಭ್ಯರ್ಥಿಗಳು ನಿಶ್ಚಿತವಾಗಿ ಗೆಲ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ಅಂತೂ ಕಾಂಗ್ರೆಸ್ನ ಇಲ್ಲಿ ಕಾಣ್ತಾ ಇದೆ.
hmm hmm hmm
Shweta.
yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.